ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಮಾರ್ಕೆಟ್ಗೆ ಹೋಗಿದ್ದೆ. ಹಣ್ಣಿನ ರೇಟು, ತರಕಾರಿ ರೇಟು ಎಷ್ಟು, ಏನು, ಏನೇನು ತಂದೆ, ಯಾವ್ಯಾವ ಹಣ್ಣು, ವೆರೈಟಿ ವೆರೈಟಿ ಹಣ್ಣು ತೋರಿಸ್ತೀನಿ ನೋಡಿ.
ಇದು ಏನು ಏನಣ್ಣು?
ಮ್ಯಾಂಗೋಸ್ಟಿನ್, ಮಂಗೋಸ್ತಾನ್, ರಮೋಟನ್ ಲಿಚ್ಚಿ.
ಮ್ಯಾಂಗೋಸ್. ಇದು ನಿಮ್ದು ಹಾಡು ಬರ್ತಿದೆ, ನಾನು ಆಮೇಲೆ ವಾಯ್ಸ್ ಕೊಡ್ತೀನಿ ಅದಕ್ಕೆ.
ಅವನು ಅವನು ತೆಗಿ. His name is Gopi. He's from K R Market. He's a beautiful. You can purchase.
Kannada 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 ನೋಡಿ.
Dollars ತಗೊಳೋದ್ ಮಾತ್ರ ಯು ಎಸ್ ಎ ಮಾತ್ರ, ದುಡ್ಡು ಮಾತ್ರ ಕನ್ನಡ ಅಂತೀರ, ತಪ್ಪ ಆಂಟಿ ಅದು.
ಏನಮ್ಮ? ಎಂಟ್ನೂರು ರೂಪಾಯಿ ಕಿಲೋ, ಅದು ತೊನ್ನೂರು ರೂಪಾಯಿ. ಟೂ ಫಿಫ್ಟಿ ಕಿಲೋ, ಅರ್ಧ ಕೆಜಿ ಒಂದೇ ಬರುತ್ತೆ.
ಮನೆಗೆ ಹೋಗಿ ವಾಯ್ಸ್ ಕೊಡೋದ ಆಂಟಿ?
ಆಮೇಲೆ ವಾಯ್ಸು, ಹಾಡಿಗೆ ಕಾಪಿರೈಟ್ ಬರುತ್ತೆ.
ಹಾಕ್ಲಾ?
ಕೊಟ್ಟ
ಹ್ಮ್ ಹ್ಮ್ ಸಿಟಿ के नहीं होता।
Bennekrishna.
ಒಂದು ಕಿಲೋ ಸಾವಿರ ರೂಪಾಯಿ ಮಾಮ.
ಯಾವ
ಲಿಚ್ಚಿ
ಇದು ಇದು ಎಷ್ಟು ಕೆ ಜಿ
ಅದು ನಾನ್ನೂರ ಎಂಬತ್ತು
ಇದು?
ಸೇಮ್ ಒಂದೇ ಬೆಲೆ ಎರಡು.
ದಾಲಪ್ಪ.
ಎಂತ ಮಾಮ?
ಓಕೆ.
Four kilo.
ಏ, ಇದು ರೆಡ್ ಕಲರಾ? ವಾವ್, ನಾನು ವೈಟ್ ತಿಂದಿದ್ದೆ. ವಾವ್, ನೋಡಿ.
ಡಿಪ್ ಮೂಮೆಂಟ್ ಕೊಡಿ ಆಂಟಿ.
ಹಾಡು ಸ್ಟ್ರೈಕ್ ಬರ್ತಿದ್ರೆ ಮಾತಾಡ್ಸ್ಬಿಡ್ತಿದ್ದೆ.
ಒಂದು ಇಡೀ ಹಣ್ಣು ಕೊಡಪ್ಪ. ತುಂಬ ತಗೋಪ್ಪ, thanks ಅಪ್ಪ.
ಫಸ್ಟು ಹಣ್ಣು ತೋರಿಸ್ಬಿಡ್ಲಾ? ಇದು ಮೂಸಂಬಿ, ಮೂವತ್ತು ರೂಪಾಯಿ ಕೆ ಜಿ. ಹ್ಞೂ ಮೂಸಂಬಿ. ಇದು ದಾಳಿಂಬೆ, ದಾಳಿಂಬೆ ನೂರಿಪ್ಪತ್ತು ರೂಪಾಯಿ ಕೆ ಜಿ. ಇದು ಊಟಿ ಆಪಲ್ಲು, ನಂಗೆ ತುಂಬ ಇಷ್ಟ ಹಣ್ಣುಗಳೆಲ್ಲ. ಊಟಿ ಆಪಲ್ಲು ನೂರು ರೂಪಾಯಿ ಕೆ ಜಿ ಇತ್ತು. ಇದೇನಿದು ಆಪಲ್ಲು ಇನ್ನೂರು ರೂಪಾಯಿ ಕೆ ಜಿ. ಇದು ಕರ್ಬೂಜ ಹಣ್ಣು, ಕರ್ಬೂಜ ಹಣ್ಣು ಮೂವತ್ತು ರೂಪಾಯಿ ಕೆ ಜಿ. ಕಲ್ಲಂಗಡಿ ಹಣ್ಣು ಇಪ್ಪತ್ತು ರೂಪಾಯಿ ಕೆ ಜಿ. ಪಪ್ಪಾಯ ಮೂವತ್ತು ರೂಪಾಯಿ ಕೆ ಜಿ. ಇದು ಕಪ್ಪು ದ್ರಾಕ್ಷಿ, ಜ್ಯೂಸ್ ಮಾಡೋಕ್ಕೆ ತುಂಬ ಒಳ್ಳೆಯದು. ಅದು ಐವತ್ತು ರೂಪಾಯಿ ಇಟ್ಟಿದ್ದರು ಒಂದು ಗುಡ್ಡೆ, ಅದು ತೊಗೊಂಡೆ. ಇದು ಲಿಚಿ ನೋಡಿ, ಲಿಚಿ ನಾನ್ನೂರು ರೂಪಾಯಿ ಕೆ ಜಿ. ಇದು ಡ್ರ್ಯಾಗನ್ ಫ್ರೂಟು, ಒಳಗಡೆ ಕೆಂಪು ಬರುತ್ತೆ, ಕೆಂಪು. ಇದು ವೈಟು. ಇದು ಐವತ್ತೈವತ್ತು ರೂಪಾಯಿ ನೋಡಿ. ಇದು ದಪ್ಪ ಮೆಣಸಿನ್ಕಾಯಿ ನೋಡಿ, red colour, yellow colour. Strawberry season ಇಲ್ಲ ಇವಾಗ, ಸೀಸನ್ ಇಲ್ಲ ಇವಾಗ. ನಮ್ಮ ಗುಬ್ಬಿ ಮರಿ ಕೇಳ್ತಾನೇ ಇದ್ಲು ಅಂತ ಇನ್ನೂರು ರೂಪಾಯಿ ಇದು. ಇದೊಂದು ರೇಟ್ ಜಾಸ್ತಿ, ಇನ್ನೆಲ್ಲ ಪರವಾಗಿಲ್ಲ ರೇಟು. ಹಣ್ಣು ಇಷ್ಟು ತೊಗೊಂಡು ಬಂದೆ. ಇವಾಗ ತರ್ಕ ತರಕಾರಿಲಿ ಅಂಗಡಿ ಅಂಗಡಿ ತರಕಾರಿಲಿ ನೋಡಿ, ಇದು ಮೂರಕ್ಕೆ ಐವತ್ತು ರೂಪಾಯಿ ಜೋಳ. ಇದು ಅರವತ್ತು ನಲ್ವತ್ತು ರೂಪಾಯಿ ಕೆ ಜಿ. ನಾನು ಅರ್ಧ ಕೆ ಜಿ ತಂದೆ ಇಪ್ಪತ್ತು ರೂಪಾಯಿ ಕೊಟ್ಬಿಟ್ಟು. ಗೋರಿಕಾಯಿ ಅರವತ್ತು ರೂಪಾಯಿ ಇತ್ತು ಕೆ ಜಿ, ಚೌಳಿಕಾಯಿ ಅಂತೀರಲ್ಲ ಅದು, ನಾನು ಅರ್ಧ ಕೆ ಜಿ ತೊಗೊಂಡು ಬಂದೆ. ಇದು ಇಪ್ಪತ್ತು ರೂಪಾಯಿ ಒಂದು, ಈಗ ಪೀಸ್ ಇಟ್ಟಿರ್ತಾರೆ ಇಪ್ಪತ್ತು ರೂಪಾಯಿ. ಇದು ಮರಗೆಣಸು, ಮರಗೆಣಸು ನಲ್ವತ್ತು ರೂಪಾಯಿ ಕೆ ಜಿ. ಇದು ಇದು ಕೆಸುವಿನ ಗೆಡ್ಡೆ, ಕೆಸುವಿನ ಗೆಡ್ಡೆ, ಹಾಂ ಕೆಸುವಿನ ಗೆಡ್ಡೆ, ಸಾಮೆಗೆಡ್ಡೆ ಅಂತಾರೆ, ಕೆಸುವಿನ ಗೆಡ್ಡೆ. ಇದು ಅನ್ನ ಐವತ್ತು ರೂಪಾಯಿ ಕೆ ಜಿ, ಅರ್ಧ ಕೆ ಜಿ ತಂದೆ. ಮೂಲಂಗಿ ಇಪ್ಪತ್ತು ರೂಪಾಯಿ ಕೆ ಜಿ, ಹತ್ತು ರೂಪಾಯಿ ಕೊಟ್ಬಿಟ್ಟು ಅರ್ಧ ಕೆ ಜಿ ತೊಗೊಂಡು ಬಂದೆ. ಕ್ಯಾರೆಟ್ ಒಂದು ಸಿಗಲಿಲ್ಲ ನನಗೆ. ಇದು ಗೆಣಸು ನೋಡಿ, ಸಿಹಿ ಗೆಣಸಿದು, ಇದು ಇಪ್ಪತ್ತು ರೂಪಾಯಿ.
ಇದೇನು?
ಇದಪ್ಪ
ಇದು ಇದು
ಲಿಚಿ ಲಿಚಿ ಹ್ಞೂ ಅವಳು ಬೇಕು ಬೇಕು ಅಂತಿದ್ಲು.
ಲಿಚ್ಚಿನಾ? ಚಿಕ್ಕ ಚಿಕ್ಕದಲ್ಲ.
ಹುರುಳಿಕಾಯಿ ಒಂದು ಚೆನ್ನಾಗಿತ್ತು ಎಳೆಯದು, ಎಂಬತ್ತು ರೂಪಾಯಿ ಕೆ ಜಿ ನೋಡಿ, ತುಂಬ ಚೆನ್ನಾಗಿತ್ತು. ಇದೊಂದೇ ರೇಟ್ ಜಾಸ್ತಿ, ಇದು ನಲ್ವತ್ತು ರೂಪಾಯಿ ಅರ್ಧ ಕೆ ಜಿ ತಂದೆ. ಇದು ಸೊಪ್ಪು ಇವಾಗಲೇ ಸಿಗೋದು, ಸೀಸನ್ ಇವಾಗ, ಆಮೇಲೆ ಸಿಗಲ್ಲ ಇದು.
ಒಣಗೊನೆ.
ಒಣಗೊನೆ ತುಂಬ ಒಳ್ಳೆಯದು. ನೀವು ಎಣ್ಣೆ ಮಾಡ್ಕೊಳ್ಬೋದು, ಪಲ್ಯ ಮಾಡ್ಕೊಳ್ಬೋದು, ಕೂದಲಿಗೆ ಕಣ್ಣಿಗೆ ತುಂಬ ಒಳ್ಳೆಯದು ಈ ಸೊಪ್ಪು. ನಾನು ಇದು ತಂದೆ ನೋಡಿ, ಇಷ್ಟಕ್ಕೆ ಇಪ್ಪತ್ತು ರೂಪಾಯಿ. ಹ್ಞೂ ಇದೆಲ್ಲ ಹತ್ತತ್ತು ರೂಪಾಯಿ ಕಟ್ಟು. ಹತ್ತು ರೂಪಾಯಿ ಕರಿಬೇವು ತೊಗೊಂಡು ಬಂದೆ, ಹತ್ತು ರೂಪಾಯಿ ಹಾಂ ಬೇಡಪ್ಪ.
ಬೇಬಿ, ನಿಂಗೆ ಸ್ಟ್ರಾಬೆರಿ ಬೇಕಾ?
ಪಾಲಕ್ ಸೊಪ್ಪು ತೊಗೊಂಡು ಬಂದೆ ಹತ್ತು ರೂಪಾಯಿ. ಮೆಂತೆ ಇಪ್ಪತ್ತು ಮೆಂತೆ, ಪುದೀನ ಹತ್ತು, ಇದು ನಾಟಿ ಕೊತ್ತಂಬರಿ ಸೊಪ್ಪು ಹತ್ತು. ಇಷ್ಟು ಎಲ್ಲ ರೇಟ್ ಕಡಿಮೆ ಇತ್ತು ನೋಡಿ. ಇಷ್ಟು ತೊಗೊಂಡು ಬಂದಿದ್ದೀನಿ ನಾನು. ಹಣ್ಣಿನ ವೀಡಿಯೋ ಹಾಕಿದ್ದೀನಿ ನೋಡಿ. ನನಗೆ ಇದು ಡ್ರ್ಯಾಗನ್ ಫ್ರೂಟ್ ಡ್ರ್ಯಾಗನ್ ಫ್ರೂಟ್ ಹೇಗಾಗಿದೆ, ಕೆಂಪು ಕೆಂಪು ಕಲರು. ಹ್ಞೂ ಇಷ್ಟು ತೊಗೊಂಡು ಬಂದಿದ್ದೀನಿ ನೋಡಿ ನಾನು. ಹ್ಞೂ ಹಣ್ಣು ತರಕಾರಿ ತುಂಬ ತಿನ್ನಬೇಕು, ಅದಕ್ಕೋಸ್ಕರ ಇಷ್ಟು ತೊಗೊಂಡು ಬಂದಿದ್ದೀನಿ. ಯಾವ್ದು ರೇಟ್ ಜಾಸ್ತಿ ಆಯಿತು, ಯಾವ್ದು ರೇಟ್ ಕಡಿಮೆ ಆಯಿತು ಅಂತ ನನಗೆ ಕಮೆಂಟಲ್ಲಿ ಹೇಳಿ. ನನಗೆ ಇದೊಂದರೆ ತುಂಬ ಇಷ್ಟ ನನಗೆ. ನಾನು ತರೋ ಅಷ್ಟೊತ್ತಿಗೆ ಆಟೋದಲ್ಲಿ ಎಲ್ಲ ನೋಡಿ ಸೀಳ್ಬಿಟ್ಟಿದೆ, ಸ್ವಲ್ಪ ಭಾರ ತಾಗಿ ತೊಳ್ಕೊಂಡು ಬರ್ತೀನಿ ಇದನ್ನು ನೋಡಿ.
ಇದರಲ್ಲೇ ಮಾಡಿದ್ರೆ ವಾಸನೆ ಬರುತ್ತೆ. ಇದರಲ್ಲಾದರೆ ಫ್ರೆಶ್ ಮಾಡಿದ್ರೆ ಕೊಟ್ಟೋಗುತ್ತೆ. ಇದರಲ್ಲಿ ಕಮೋಡಲ್ಲಿ ಮಾಡಿದ್ರೆ ಹಾಂ ಅದಕ್ಕೆ ಕೊಡ್ಕೊಂಡು ತಡಿ, ಊಟ ಮಾಡೋಣ.
ಚೆನ್ನಾಗೈತೆ ಸ್ಟ್ರಾಬೆರಿ.
ಯಾವುದು ಏನು ಇಷ್ಟ ಆಯಿತು, ಯಾವ್ದು ರೇಟ್ ಜಾಸ್ತಿ ಆಯಿತು, ಯಾವ್ದು ರೇಟ್ ಕಡಿಮೆ ಆಯಿತು ಅಂತ ನನಗೆ ಕಮೆಂಟಲ್ಲಿ ಹೇಳಿ. ಇದು ನೋಡಿ ಕಲರ್ ಕಲರ್ದು ದಪ್ಪ ಮೆಣಸಿನ್ಕಾಯಿ. ಇದಕ್ಕೆ ಎಷ್ಟು ಕೊಟ್ಟೆ ಗೊತ್ತಾ? ಇಪ್ಪತ್ತಿಪ್ಪತ್ತು ರೂಪಾಯಿ. ಇಷ್ಟಕ್ಕೆ ನಲ್ವತ್ತು ರೂಪಾಯಿ ಕೊಟ್ಟೆ ನಾನು. ಗುಡ್ಡೆ ಇಟ್ಟಿದ್ರಲ್ಲ ನೋಡಿ, ನಾಲ್ಕು ಐದು ರೂಪಾಯಿ ಬಿತ್ತು ಒಂದಕ್ಕೆ.
ಬಾಯ್ ಚಿನ್ನ.
ಹ್ಞೂ ಐದು ರೂಪಾಯಿ.
ಬೋಯ್.
ಏನು ಇಷ್ಟ ಆಯಿತು, ಏನು ಇಷ್ಟ ಆಗಲಿಲ್ಲ, ಯಾವ್ದು ರೇಟ್ ಜಾಸ್ತಿ ಆಯಿತು? ಇದು ರೇಟ್ ಜಾಸ್ತಿ ಆಯಿತು, ಹೌದು, ನಾನು ಇಷ್ಟು ಕೊಡ್ತಾನೆ ತರಲ್ಲ. ಸ್ಟ್ರಾಬೆರಿ ನಮ್ಮ ಗುಬಿ ಮರಿಗೆ ಇಷ್ಟ ಆಯಿತು. ಗುಬಿ ಮರಿ ಇಷ್ಟ ಆಯ್ತಲ್ವ ಸ್ಟ್ರಾಬೆರಿ?
ಇಷ್ಟ ನನಗೆ, ಇಷ್ಟ ಯಾವಾಗಲೂ, ಅದಕ್ಕೆ ನಾನು ಕೇಳೋದು.
ಹ್ಞೂ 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 ಹೌದು. ಇಷ್ಟೊತ್ತು ಈ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you.